ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇದು ಸಂಜೆ ನ್ಯೂಸ್ ಕನ್ನಡ. ನಾನು ನಿಮ್ಮ ನಿತೀಶ್. ನಾವಿರೋದು ಇವತ್ತು ರಾಮನಗರ ಜಿಲ್ಲೆಯ ರಾಮನಗರ ತಾಲೂಕಿನ ಐತಿಹಾಸಿಕ ಕರಗ ಮಹೋತ್ಸವ ನಡೆಯುವ ಜಾಗ ತಾಯಿ ಚಾಮುಂಡೇಶ್ವರಿ ಸ್ವಾಮಿಯ ಸನ್ನಿಧಿಯಲ್ಲಿದ್ದೀವಿ. ಬನ್ನಿ, ಇದರ ಒಂದು ಗರ್ಭಗುಡಿ ನಾವು ತೋರಿಸ್ತೀವಿ. ಅದಾದ ನಂತರ ಇದು ಎಷ್ಟು ವರ್ಷದಿಂದ ನಡೀತಾ ಇದೆ, ಸೊ ಏನಕ್ಕೋಸ್ಕರ ಈ ತರ ನಡೀತಾ ಇದೆ, ಇಲ್ಲಿ ಲಕ್ಷಾಂತರ ಜನ ಸೇರೋದಂತೆ, ಸೊ ಎಲ್ಲವನ್ನು ಮಾಹಿತಿಯನ್ನು ಕೊಡ್ತೀವಿ. ಬನ್ನಿ, ನಾವೀಗ ದೇವಸ್ಥಾನದ ಗರ್ಭಗುಡಿಯಲ್ಲಿ ಇದ್ದೀವಿ. ಸೊ ಈ ಗರ್ಭಗುಡಿಯಲ್ಲಿ ಈ ದೇವಸ್ಥಾನದ ಧರ್ಮಾಧೀಶರು ಯಾರಿದ್ದಾರೆ, ಅವ್ರ ಹತ್ರ ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಬನ್ನಿ ವೀಕ್ಷಕರೇ, ನಾವಿವತ್ತು ಈ ಕ್ಷೇತ್ರದ ಧರ್ಮಾಧಿಕಾರಿಗಳ ಹತ್ರ ಇದ್ದೀವಿ. ನಮಸ್ಕಾರ ಅಮ್ಮ.
ನಮಸ್ಕಾರ.
ನಿಮ್ಮ ಹೆಸರು ಅಮ್ಮ?
ರೇಣುಕಾ ಬಾಯಿ ನನ್ನ ಹೆಸರು.
ಇಲ್ಲಿ ಎಷ್ಟು ವರ್ಷದಿಂದ
ನಾನ್ ಮದ್ವೆ ಆಗ್ಬಿಟ್ಟು 48 ವರ್ಷ ನಡೀತಾ ಇದೆ.
ಹೇಳಿ. 48.
48. ನಮ್ಮ ಅತ್ತೆಯವರೆಲ್ಲ ಹೇಳ್ತಾ ಇದ್ರು ಈ ತರ ಐತೆ ಅನ್ಬಿಟ್ಟು, ಅದರಿಂದ ನಾನೆಲ್ಲ ಅವ್ರ ಹತ್ರ ತಿಳ್ಕೊಳ್ಳಿ.
ಇದು ಯಾವ ತರ ಅಮ್ಮ ನಿಮ್ಗೆ ಈ ದೇವಸ್ಥಾನ ಇಲ್ಲಿ ಮಾಡ್ಬೇಕು ಅಂತ ಯಾವ ತರ ಆಲೋಚನೆ ಬಂತು? ಈ ನೀವು ಮಾಡಿದ ಇಲ್ಲ ನಿಮ್ಮ ಅಮ್ಮರ ಕಾಲದಲ್ಲಿ ಮಾಡಿದ?
ಇಲ್ಲ ಇಲ್ಲ, ಇಲ್ಲ, ಕಿಲ್ಲೆದಾರ್ ಪ್ರತಾಪ್ ಸಿಂಗ್ ಅನ್ಬಿಟ್ಟು ಮಾಡಿರೋದು. ಇದು ನಮ್ದು ಈಗ 5ನೇ ತಲೆ ನಡೀತಾ ಇದೆ.
ಅಂದ್ರೆ ಅವರು ರಾಮನಗರದವರೇ ಪ್ರತಾಪ್ ಸಿಂಗ್ ಅಂತ.
ಅವ್ರು ರಾಮನಗರದವ್ರಿಲ್ಲ, ಅವರು ಇದಲ್ಲಿ ಬೋಗಾದಿ, ನಾಗಮಂಗ್ಲ ಬೋಗಾದಿ ಐತಲ್ಲ, ಅಲ್ಲಿದ್ರು ಅವರು.
ಹಾ ಹಾ.
ಅಲ್ಲಿಂದ ಮೈಸೂರು ಮಹಾರಾಜ ತವ ಕೆಲ್ಸಕ್ಕಿದ್ರಲ್ಲ, ಅವ್ರು ಡ್ಯೂಟಿಗೆ ಹಾಕಿದ್ರು ಇಲ್ಲಿ. ಅವಾಗ ಅಮ್ಮನ್ ತಂದು ಸ್ಥಾಪನೆ ಮಾಡಿರೋದು ಅವ್ರು.
ಅಂದ್ರೆ ಇವಾಗ ನಿಮ್ಗೆ ಯಾವ ತರ ಅನ್ಸಿದೆ? ಈಗ ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಬಂದಾಗ ಮಾಮೂಲಿ ಇಷ್ಟು ಅಲ್ಲಿ ಗಂಟ ಏನೋ ಇತ್ತು ದೇವಸ್ಥಾನ, ಇವಾಗ ಬಹಳ ತುಂಬಾ ದೊಡ್ಡದಾಗಿ ಬೆಳೆದಿದೆ.
ಹೌದು ಹೌದು ಹೌದು, ದೊಡ್ಡದಾಗಿದೆ,
ಅಲ್ಲಿ ಲಕ್ಷಾಂತರ ಸಾವಿರಾರು ಜನ ಬರ್ತಾರೆ, ಅಲ್ಲಿ ಭಕ್ತಾದಿಗಳು ಬರ್ತಾರೆ.
ಬರ್ತಾರೆ. ಹೌದು
ದಿನಕ್ಕೆ 5ರಿಂದ 6 ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತದೆ.
ಹೌದು.
ಹೇಗ್ ಅನ್ಸಿದೆ, ಯಾವ ತರ? ಇವತ್ ನಿಮ್ ಮಗರ್ನು ಕೂಡ ನಾವು ಭೇಟಿ ಮಾಡ್ಬೇಕು ಅನ್ಕೊಂಡು, ಸೊ ಅವರೆಲ್ಲ ಹೊರಗಡೆ ಮೊನ್ನೆ ಎಲ್ಲ ಇದ್ ಮಾಡಿದ್ದಾರೆ.
ನಾವು ಯಾರ ತವನು ಕಲೆಕ್ಷನ್ ಮಾಡಲ್ಲ. ಅಮ್ಮನ್ ಬರೋ ದುಡ್ಡಲ್ಲೇ ನಾವು ಮಂಗಳವಾರ ದಿವಸ ಅಮ್ಮನ್ ಕರ್ಗದ ದಿವಸ ನಾವು ಅನ್ನ ಸಂಪರಣೆ ಮಾಡ್ತೀವಿ. ಎಲ್ಲಾರ್ಗುನು ಒಂದ್ 2-3 ಸಾವಿರ ಜನವರೆಗೂ ತಿಂತಾರೆ.
ಆಮೇಲೆ ಅಮ್ಮ, ಇಲ್ಲಿ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ, ಮತ್ತೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಬರ್ತಾರೆ, ಸಿನಿಮಾ ನಟರುಗಳು ಬರ್ತಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಹೆಂಗ್ ಅನಿಸ್ತಿದೆ ನಿಮ್ಗೆ ಅವರೆಲ್ಲ ಬಂದಾಗ?
ನಂಗೆ ತುಂಬಾ ಬಂದು ಖುಷಿ, ಅವರೆಲ್ಲ ಬಂದು ಹೋಗ್ತಾ ಇದ್ದಕ್ಕೆ ತುಂಬಾ ಖುಷಿ. ನಮ್ಮಮ್ಮ ಅವಾಗ ಯಾರು ಬರ್ತಾ ಇರ್ಲಿಲ್ಲ, ಈಗ ಎಲ್ಲ ಅವ್ರು ಬಂದು ಹೋಗ್ತಾ ಇದ್ದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ಮತ್ತೆ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಮ್ಮ? ಅಂದ್ರೆ ಇದ್ರ ಬಗ್ಗೆ ಒಂದು ಹಿಸ್ಟ್ರಿ ಏನಾದ್ರು ಇರುತ್ತಲ್ಲ, ಒಂದ್ ಕತೆ ಇರುತ್ತಲ್ಲ, ಅಂದ್ರೆ ಒಂದ್ ಹಂತ ಹಂತವಾಗಿ ಈ ತರ ಬಂತು, ಈ ತರ, ಆ ತರ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಕಿಲ್ಲೆ ಪ್ರತಾಪ್ ಸಿಂಗ್ ಅವರು ಕಟ್ಟಿದ್ದು ದೇವಸ್ಥಾನ ಇದು. ಅವ್ರಿಗೆ ಮಕ್ಳು ಇರ್ಲಿಲ್ಲ. ಈ ಅಮ್ಮ ಮೈಸೂರು ರಾಮದೇವ್ರ ಬೆಟ್ಟದಲ್ಲಿ ಗುಹೆಯಲ್ಲಿ ಇದ್ಲಂತೆ.
ರಾಮದೇವ್ರ ಬೆಟ್ಟ ಇಲ್ಲಿ ಗುಹೆ.
ರಾಮದೇವ್ರ ಬೆಟ್ಟ ಗುಹೆಯಲ್ಲಿ ಕನ್ಸಲ್ ಬಂದ್ಬಿಟ್ಟು, ನಾನು ಈ ತರ ಜಾಗದಲ್ಲಿ ಇದ್ದೀನಿ, ನಾನ್ ನೀನು ಎತ್ಕೊ ಬಂದ್ ಕಾಪಾಡಿದ್ರೆ ನಿನ್ಗೆ ವಂಶ ಕಾಪಾಡ್ತೀನಿ, ನಿಮ್ ವಂಶಕ್ಕೂ ತಲೆ ತಲಾಂತರ ನಾನ್ ನಿಮ್ ಕಾಪಾಡ್ಕೊಳ್ಳಿ ಹೋಗ್ತೀನಿ ಅಂದ್ರೆ, ಹಾಗೆ ಅವಳು ಕಾಪಾಡ್ತಾ ಅವಳೆ ನಮ್ಗೆ, ಅವಳೇ ನಮ್ಗ್ ಸಾಕ್ತಾ ಇರೋದನ್ನು. ಇದು 5ನೇ ತಲೆ ನಮ್ ಹುಡ್ಗಂದು.
ನಿಮ್ ಐದನೇ ತಲೆ,
ಅವನ್ ಮಗುಂದು ಸೇರ್ಸಿದ್ರೆ 6ನೇ ತಲೆ ನಡೀತೈತೆ.
ಆರನೇ ತಲೆ. ಈಗ ಕರ್ಗ ಈಗ ಕರ್ಗ ಎಲ್ಲ ಬರೋದು ನಿಮ್ಮ ಮಗ ಅವರೇನಾ?
ನನ್ ಮಗ ಅವರು. ನಮ್ ಮಾವ ಅವ್ರು ಕೃಷ್ಣ ಸಿಂಗ್ ಎತ್ತುತ್ತಾ ಇದ್ರು.
ಅವ್ರು ಎತ್ಬಿಟ್ಮೇಲೆ ಅವರು 30 ವರ್ಷ ಎತ್ತಿದ್ರು. ನಮ್ಮ ಅವ್ರ ಮಗ ಕೃಷ್ಣ ಸಿಂಗ್ ಮಗ 35 ವರ್ಷ ಎತ್ತಿದ್ರು. ಇವಾಗ ನಮ್ಮ ಹುಡುಗ ಎತ್ತುತ್ತವನೆ.
ನಿಮ್ಗೆ ಈಗ ವಯಸ್ಸು ಎಷ್ಟು?
ನನಗೆ 68 ನಡೀತಾ ಇದೆ.
ಸೊ ನಮಗೂ ಬಹಳ ಖುಷಿ ಆಯ್ತದೆ, 68 ವರ್ಷ ಆದ್ರೂ ಈ ಕ್ಷೇತ್ರದಲ್ಲಿ ತಾಯಿಯ ಸೇವೆ ಸಲ್ಲಿಸ್ಬೇಕು ಅಂತ.
ಹೌದು.
ಅದು ಅಲ್ಲದೆ ಇವತ್ತು ಸ್ವಲ್ಪ ಬಿಸಿ ಇದ್ರೆ ಜನಗಳಿರೋ ಟೈಮಲ್ಲಿ ಸಹ ನಮ್ ಜೊತೆ ಬಂದು ಒಂದ್ 10 ನಿಮಿಷ ಕುತ್ಕೊಂಡು ಮಾತಾಡಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಆ ತಾಯಿ ಚಾಮುಂಡೇಶ್ವರಿ ದೇವಿ ಎಲ್ಲರಿಗೂ ಆಯುಸು ಆರೋಗ್ಯ ಕೊಡ್ಲಿ ಅಂತ ಕಾಪಾಡ್ತಾ ಕೇಳ್ಕೊತೀವಿ. ಅದೇ ರೀತಿ ನೀವು ಇನ್ನ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಸಂಜೆ ನ್ಯೂಸ್ ಕನ್ನಡ. Thank you ಮಾ.